ಎಲ್ಲರಿಗೂ ನಮಸ್ಕಾರ. NimmastillaBro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ ಶೇಕಡ ತೊಂಬತ್ತಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದಾರೆ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಬೆಂಬಲವನ್ನು ನೀಡಿ. ಹಾಗೆ ಉಪಯುಕ್ತಕರವಾದಂತಹ ಈ ಒಂದು ವಿಡಿಯೋಸ್ಗಳನ್ನು ನೀವು ನೋಡಿ ಮತ್ತೆ ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಷಯಗಳನ್ನೆಲ್ಲ ಹಂಚ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ನಾನು ಪ್ರಾರಂಭಿಸ್ತಾ ಇದ್ದೀನಿ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂತಂದ್ರೆ, ಐದು ಮುಖ್ಯವಾಗಿ ಐದು ಆ, ವಿಷಯಗಳು. ಐದು ವಿಷಯ ಏನು ಅಂತಂದ್ರೆ, ನಿಮಗೆ ನೀವು ಬಡವರಾಗಿ ಹೋಗೋದಕ್ಕೆ ಈ ಐದು ವಿಷಯಗಳೇ ಮೂಲ ಕಾರಣ. ಏನಿದು ಐದು ವಿಷಯ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾವು ಸಂಕ್ಷಿಪ್ತವಾಗಿ ತಿಳಿಯಲಿಕ್ಕೆ ಮುಂದಾಗೋಣ. ಸಾಮಾನ್ಯವಾಗಿ ನಮಗೆ ಗೊತ್ತಿರುವಂತಹ ವಿಚಾರ ಏನು ಅಂತಂದ್ರೆ, ನಮ್ಮ ಮೈಂಡ್ ಸೆಟ್, ನಮ್ಮ ಮನಸ್ಸು, ನಮ್ಮ ಮನಸ್ಸು ಎಷ್ಟು ದೃಢವಾಗಿರುತ್ತೋ, ನಮ್ಮ ಮನಸ್ಸು ಯಾವ ರೀತಿ ಯೋಚನೆ ಮಾಡ್ತಾ ಇರ್ತೀವೋ ಅದಕ್ಕೆ ತಕ್ಕಂತೆ ಪ್ರತಿಕ್ರಿಯೆಯನ್ನ ನಾವು ಸಮಾಜದಲ್ಲಿ ಅಥವಾ ನಮ್ಮ ಸುತ್ತಮುತ್ತಲಿರುವ ಒಂದು ಪರಿಸರದಲ್ಲಿ ನಾವು ಕಾಣ್ತಾ ಹೋಗ್ತೇವೆ ಅನ್ನುವಂಥ ವಿಚಾರ. ಮೊದಲನ ಒಂದು ಐದು ವಿಷಯಗಳಲ್ಲಿ ಮೊದಲ ಒಂದು ವಿಷಯ ನೀವು ಬಡವರಾಗಿರೋದಕ್ಕೆ ಕಾರಣ ಏನು ಅಂದ್ರೆ ನಿಮ್ಮ ಮನಸ್ಥಿತಿ. ಇದು ಒಂದು ಬಡವ ಮನಸ್ಥಿತಿ ಅಥವಾ poormindset ಅಂತ ನಾವು ಇಂಗ್ಲಿಷ್ನಲ್ಲಿ ಹೇಳ್ಬೋದು. ಪೂರ್ ಮೈಂಡ್ ಸೆಟ್ಗೆ ಮುಖ್ಯವಾದಂತಹ ಕಾರಣ ಬ್ರೋಕ್ ಮೈಂಡ್ ಸೆಟ್ ಅಂತಾನೂ ಕರೀತಾರೆ ಇಂಗ್ಲಿಷ್ನಲ್ಲಿ. ಏನಿದು ಬ್ರೋಕ್ ಮೈಂಡ್ ಸೆಟ್ ಅಂತಂದ್ರೆ, stop finding problems with things. ಯಾವುದೇ ಒಂದು ವಸ್ತುಗಳನ್ನ ನೋಡಿ ಆ ವಸ್ತುಗಳಿಗೆ ಸಂಬಂಧಪಟ್ಟಂತೆ ನೀವು ಸಮಸ್ಯೆಗಳು ಅಥವಾ ಪ್ರಾಬ್ಲಮ್ಸ್ಗಳನ್ನು ಹುಡುಕೋದನ್ನ ನೀವು ನಿಲ್ಲಿಸಿ ಅನ್ನುವಂಥ ವಿಚಾರ. ಹಾಗೆ ಹೊಸ ಹೊಸ ಅವಕಾಶಗಳನ್ನ ಹುಡುಕೋದಕ್ಕೆ ನೀವು ಮುಂದಾಗಬೇಕು. ಯಾವಾಗ ನೀವು ಹೊಸ ಹೊಸ ಅವಕಾಶಗಳನ್ನ ಮುಂದಾಗ್ತಾ ಅಂದ್ರೆ ಹುಡುಕೋದಕ್ಕೆ ಮುಂದಾಗ್ತಿರೋ ಆವಾಗ ನಿಮಗೆ ಆ growthmindset ಅನ್ನೋದು ಬರುತ್ತೆ, ನೀವು ಬೆಳೀಲಿಕ್ಕೆ ಮುಂದಾಗ್ತೀರಾ ಅನ್ನೋಂಥ ವಿಚಾರ. ಹೊಸ ಅವಕಾಶಗಳನ್ನ ನೀವು ಕಲೆ ಹಾಕೋದಕ್ಕೆ ಮುಂದಾಗಿ, ಆ ಹೊಸ ಅವಕಾಶಗಳು ಎಲ್ಲಿ ಸಿಗುತ್ತೆ, ಎಲ್ಲಿ ಹೋದ್ರೆ ನಿಮಗೆ ಅವಕಾಶಗಳ ಒಂದು ಆ ಒಂದು ದೊಡ್ಡ ಒಂದು ಸಾಗರನೇ ಇದೆ ಅನ್ನೋದನ್ನ ಸಹ ನೀವು ಗಮನಿಸ್ಕೊಂಡು ಅದಕ್ಕೆ ತಕ್ಕಂತೆ ನಿಮ್ಮ ನಿರ್ಣಯಗಳನ್ನ ತಗೊಂಡ್ರೆ ನೀವು ಒಂದು ಬಡ ಮನಸ್ಥಿತಿಯಿಂದ, poormindset ಇಂದ ಹೊರಗೆ ಬರ್ತೀರಾ ಅನ್ನೋಂಥ ವಿಷಯ. ಆಮೇಲೆ ನಿಮ್ಮ ಒಂದು ರಿಯಾಕ್ಷನ್ ಏನಿದೆ, ಒಂದು ಸಮಸ್ಯೆಗೆ ಒಂದು ಸಮಸ್ಯೆ ನಿಮಗೆ ಜೀವನದಲ್ಲಿ ಆ ಒಂದು ಸಮಸ್ಯೆಯನ್ನು ನೀವು ಎದುರಿಸ್ತಾ ಇದ್ದೀರಾ ಅಂದ್ರೆ ಆ ಸಮಸ್ಯೆಗೆ ಪರಿಹಾರ ನೀವು ಹೇಗೆ ಕಾಣಬೇಕು, ಮತ್ತೆ ಆ ಸಮಸ್ಯೆಗೆ ಹೇಗೆ ನೀವು ಸ್ಪಂದನೆ ಮಾಡಬೇಕು, ಆ ಸ್ಪಂದಿಸುವ ಒಂದು ವಿಧಾನ ಏನಿದೆ, ಸಮಸ್ಯೆಗೆ ತಕ್ಕಂತ ಒಂದು ಸ್ಪಂದನೆ, ಅದು ಬಹಳ ಮುಖ್ಯವಾದಂಥ ಒಂದು ಪಾತ್ರ ವಹಿಸುತ್ತೆ ನಿಮ್ಮ ಏಳಿಗೆಗೆ ಅಥವಾ ನಿಮ್ಮ ಒಂದು ಗ್ರೋತ್ಗೆ ಅಥವಾ ನಿಮ್ಮ ಒಂದು ಬೆಳವಣಿಗೆಗೆ ಅನ್ನುವಂಥ ವಿಚಾರ. ಸೊ ಮಾನಸಿಕವಾಗಿ ನೀವು ಎಷ್ಟು ಸದೃಢವಾಗಿರ್ತೀರೋ ಅದೇ ರೀತಿ ಮಾನಸಿಕವಾಗಿ ಸಹ ನೀವು ಎಷ್ಟು ನಿಮ್ಮನ್ನು ನೀವು ತೊಡಗಿಸ್ಕೊಳ್ಳಲು ಚಟುವಟಿಕೆಯಿಂದ ಲವಲವಿಕೆಯಿಂದ ಇರಲಿಕ್ಕೆ ಮುಂದಾಗ್ತಿರೋ ಅದು ನಿಮಗೆ ಒಂದು ರೀತಿ growthmindset ಅನ್ನು ಅದು ಸೃಷ್ಟಿಸಿ ಕೊಡುತ್ತೆ ಅನ್ನುವಂಥ ವಿಷಯ. ಎರಡನೇ ವಿಚಾರ ಏನು ಅಂದ್ರೆ, ಕಂಫರ್ಟೇಬಲ್ ಆಗಿರೋದು. ಸಾಲದಲ್ಲಿ ನೀವು ಕಂಫರ್ಟಬಲ್ ಆಗಿರೋದು. ಹಾಗೆ ಸಾಲದಲ್ಲಿ ಕಂಫರ್ಟಬಲ್ ಆಗಿರೋದು ಅಂತಂದ್ರೆ ಪರವಾಗಿಲ್ಲ ಬಿಡು, ಗಾಡಿ ತಗೊಂಡಿದ್ದೀನ ಸಾಲ ಕಟ್ಕೊಂತ ಹೋಗ್ತೀನಿ, ಅದೇ ಸಮಯದಲ್ಲಿ ಇನ್ನೊಂದು ಸಾಲ ಮಾಡ್ತೀನಿ, ಟಿವಿ ತಗೊಳ್ಳೋದು, ಫ್ರಿಜ್ ತಗೊಳ್ಳೋದು, ಅದಕ್ಕೆ ಇ ಎಂ ಐನ ಕಟ್ಕೊಂಡು ಅದಕ್ಕೆ ಭರಿಸ್ಕೊಂತ ಹೋಗೋದು ಹಣವನ್ನ. ಇದರಿಂದ ಏನಾಗುತ್ತೆ ಅಂತಂದ್ರೆ ನಿಮಗೆ ಜೀವನ ಪರ್ಯಂತ ನೀವು ಸಾಲದಲ್ಲಿ ಇ ಎಂ ಐನ ಕಟ್ಕೊಂಡು ಹೋಗೋದ್ರಲ್ಲೇ ನಿಮ್ಮ ಜೀವನನ ನೀವು ಕಳೀತಾ ಹೋಗ್ತೀರಾ ಅನ್ನೋದು ವಿಚಾರ. ಇದರಿಂದ ನಿಮಗೆ ಲಾಭ ಏನಿಲ್ಲ. ನಿಮ್ಮನ್ನ ಬಳಸ್ಕೊಂಡು ಕಂಪನಿಗಳು ಅಥವಾ ಹಣಕಾಸು ಸಂಸ್ಥೆಗಳು ಅಥವಾ ನಿಮ್ಮ ಲೈಫ್ ಸ್ಟೈಲ್ಗೆ ಸಂಬಂಧಪಟ್ಟಂತೆ ಏನ್ ಮಾಡ್ತಾರೆ ಅಂದ್ರೆ ಅವರು ನಿಮಗೆ ಆಮಿಷಗಳನ್ನ ಒಡ್ಡಿ ಸಾಲವನ್ನ ಕೊಟ್ಟು ಆ ಸಾಲದ ಮೂಲಕ ಅವರು ಬಡ್ಡಿಯನ್ನ ನಿಮ್ಮ ಬಳಿಯಿಂದ ಕಸಿಯಲಿಕ್ಕೆ ಮುಂದಾಗ್ತಾರೆ. ಆ ಬಡ್ಡಿನ ಕಟ್ತಾ ಕಟ್ತಾನೆ ನಿಮ್ಮ ಆಯಸ್ಸನ್ನ ನೀವು ಮುಗಿಸ್ತಾ ಹೋಗ್ತೀರಾ ಅನ್ನುವಂಥ ವಿಷಯ. ಆದ್ರಿಂದ ಸಾಲದಿಂದ ನೀವು ದೂರ ಇರೋದು ಬಹಳ ಮುಖ್ಯ. ಮತ್ತೆ ಸಾಲವನ್ನ ಅನಾವಶ್ಯಕವಾಗಿ ನೀವು ಮಾಡ್ತಾ ಇರೋದನ್ನು ನೀವು ತಡೆಗಟ್ಟೋದು. ಇ ಎಂ ಐ ಅನಾವಶ್ಯಕವಾಗಿ ಕಟ್ಟೋದಿರುತ್ತಲ್ಲ, ಹೊಸದಾಗ ಒಂದು ಫೋನ್ ತಗೊಳ್ಳೋದು, ಅದೇ ರೀತಿ ಹೊಸದಾಗ ಒಂದು ಗಾಡಿ ತಗೊಳ್ಳೋದು, ಹ್ಮ್ ಈ ರೀತಿ ಹಲವಾರು ವಿಷಯದಲ್ಲಿ ನೀವು ತೊಡಗಿಸ್ಕೊಂತ ಹೋಗ್ತಿರಲ್ಲ. ಸೊ ಇವಾಗ ಏನಾಗುತ್ತೆ ಅಂತಂದ್ರೆ ನಿಮಗೆ ಇ ಎಂ ಐ ಕಟ್ತಾ ಹೋದಂಗೆ ನಿಮ್ಮ ಮೈಂಡ್ ಸೆಟ್ ಚೇಂಜ್ ಆಗುತ್ತೆ. ಮತ್ತೆ ನೀವು ಆ ಇ ಎಂ ಐನ ಸುಳಿಯಲ್ಲಿ ಸಿಕ್ಕಾಕೊಂಡು ಜೀವನ ಪರ್ಯಂತ ನೀವು ಕಷ್ಟಪಡುವಂತ ಒಂದು ಹಂತದಲ್ಲಿ ಸಿಲುಕಿಕೊಳ್ತೀರಾ. ನಿಮಗೆ ಒಂದು ರೀತಿ ಸ್ವತಂತ್ರವಾಗಿ ಯೋಚನೆ ಮಾಡೋದಕ್ಕೆ ನಿಮ್ಮ ಕೈಯಲ್ಲಿ ಶಕ್ತಿ ಇರೋದಿಲ್ಲ. ಸಾಂಸಾರಿಕವಾಗಿ ನೀವು ಅಲ್ಲಿ ಸಿಕ್ಕಾಕೊಂಡಿರ್ತೀರಾ, ಮತ್ತೆ ಇನ್ನೊಂದು ಕಡೆ ಹಣಕಾಸಿಗೆ ಸಂಬಂಧಪಟ್ಟಂತೆ ಸಾಲವನ್ನು ಮಾಡಿಕೊಂಡು ಇ ಎಂ ಐ ಅನ್ನು ಭರಿಸ್ತಾ ಇರೋದ್ರಿಂದ ನಿಮಗೆ ಇದರಿಂದ ವಿಮುಕ್ತಿ ಅನ್ನೋದು ಸಿಗೋದಿಲ್ಲ. ಆದ್ರಿಂದ ಇದರಿಂದ ಹೊರಗೆ ಬರಬೇಕು ಅಂದ್ರೆ ಸಾಲವನ್ನ ಆದಷ್ಟು ನೀವು ಮಾಡದೇನೆ ಇರೋದೇ ಒಳ್ಳೆಯದು, ಉತ್ತಮ. ಹಾಗೆ ಸಾಲ ಮಾಡಿದ್ರೂ ಸಹ ಸಾಲವನ್ನು ತೀರ್ಸೋವರೆಗೂ ಹೊಸ ಸಾಲವನ್ನ ಮಾಡದೇ ಇರೋದು ಇನ್ನೂ ಬಹಳ ಉತ್ತಮವಾದಂಥ ವಿಷಯ. ಮೂರನೇದೇನು ಅಂದ್ರೆ ಟಾಕ್ಸಿಕ್ ಎನ್ವೈರ್ನ್ಮೆಂಟ್ ಅಂತ ಕರೀತಾರೆ. ಟಾಕ್ಸಿಕ್ ಎನ್ವೈರ್ನ್ಮೆಂಟ್ ಎಲ್ಲಿ ನೋಡಿದ್ರೂ ಇರುತ್ತೆ. ಅದು ನಿಮ್ಮ ಮನೆಯಲ್ಲೂ ಸಹ ಇರ್ಬೋದು, ಅಥವಾ ನೀವು ಕೆಲಸ ಮಾಡೋ ಜಾಗದಲ್ಲೂ ಸಹ ಇರುತ್ತೆ, ಅಥವಾ ನೀವು ಎಲ್ಲೇ ನೀವು ಒಂದು ದೇವಸ್ಥಾನಕ್ಕೆ ಹೋದ್ರೂ ಸಹ ಅಲ್ಲಿ ಟಾಕ್ಸಿಕ್ ಮೆಂಟಾಲಿಟಿ ಆಗಿರುವಂಥ ಜನರು ಸಿಗ್ತಾರೆ. ಅದರಲ್ಲಿ ಎರಡನೇ ಮಾತಿಲ್ಲ. ಯಾಕೆಂದ್ರೆ ಅವರ ಮನಸ್ಥಿತಿನೇ ಹಾಗಿರುತ್ತೆ. ಟಾಕ್ಸಿಸಿಟಿಗೆ ಕಾರಣಗಳೇನು ಅಂತಂದ್ರೆ ಅವರ ಒಂದು ಬಾಲ್ಯದ ಬೆಳವಣಿಗೆ ಆಗಿರ್ಬೋದು, ಅವರು ಬೆಳೆದು ಬಂದಂಥ ಒಂದು ಪರಿಸರ ಆಗಿರ್ಬೋದು, ಮತ್ತೆ ಅವರ ಒಂದು ಮನಸ್ಥಿತಿನೇ ಆಗಿರ್ಬೋದು. ಸೊ ಟಾಕ್ಸಿಕ್ ಆಗಿರುವಂತಹ ಸಾಧ್ಯವಾಗಿರುವಂತಹ ಜನರಿಂದ ದೂರ ಇರಿ, ಆ ಒಂದು ಪರಿಸರದಿಂದ ದೂರ ಇರಿ. ಆ ರೀತಿ ಪರಿಸರ ನಿಮ್ಮ ಸುತ್ತಲೂ ಇದೆ ಅಂದ್ರೆ ಅದರಿಂದ ಹೇಗೆ ಹೊರಬರೋದು ಒಂದು ಪ್ಲಾನ್ ಅನ್ನ ಮಾಡ್ಕೊಳ್ಳಿ ಹೊರಬರಲಿಕ್ಕೆ. ಮತ್ತೆ negativity ಯಿಂದ ನೀವು ದೂರ ಇರಬೇಕು ಅಂದ್ರೆ ಹೆಚ್ಚಾಗಿ ನೀವು ಸುದ್ದಿವಾಹಿನಿಗಳನ್ನ ಗಮನಿಸಬಾರದು. ಯಾಕೆ ಹೇಳ್ತೀನಿ ಅಂದ್ರೆ ಸುದ್ದಿವಾಹಿನಿಯಲ್ಲಿ ನಿಮಗೆ ಭಾವನಾತ್ಮಕವಾದಂತಹ ಸುದ್ದಿ ಪ್ರಸಾರವನ್ನು ಮಾಡ್ತಾ ಹೋಗ್ತಾರೆ. ಅದರ ಮೂಲಕ ನೀವು ಮಾನಸಿಕವಾಗಿ ನೀವು ಕುಗ್ಗುತ್ತಾ ಹೋಗ್ತೀರಾ ಅನ್ನುವಂಥ ವಿಚಾರ. ಸೊ ನಿಮ್ಮ ನಿಮ್ಮ ಬೆಳವಣಿಗೆ, ನಿಮ್ಮ ಮೆದುಳಿನ ಬೆಳವಣಿಗೆ ಆಗಬೇಕು ಮತ್ತೆ ನಿಮ್ಮ ಜೀವನದಲ್ಲಿ ನೀವು ಏಳಿಗೆ ಕಾಣಬೇಕು, ಪ್ರಗತಿನ ಕಾಣಬೇಕು ಅಂದ್ರೆ ಹೆಚ್ಚಾಗಿ ನೀವು ಸಕಾರಾತ್ಮಕ ವಿಷಯಗಳನ್ನ ನೀವು ಕಲೆ ಹಾಕಬೇಕು, ನಕಾರಾತ್ಮಕ ವಿಷಯಗಳಿಂದ ನೀವು ದೂರ ಇರಿ. ಯಾಕೆಂದ್ರೆ ಸಕಾರಾತ್ಮಕ ಚಿಂತನೆ ನೀವು ತಗೊಂಬಂದಾಗ ಮಾತ್ರ ನಿಮ್ಮ ಒಂದು ಏಳಿಗೆ ಅಥವಾ ಪ್ರಗತಿ ಸಾಧ್ಯ. ಈ ಸಕಾರಾತ್ಮಕ ಚಿಂತನೆ ಹೇಗೆ ತರಲಿಕ್ಕೆ ಆಗುತ್ತೆ ಅಂತಂದ್ರೆ ಉತ್ತಮವಾದಂತಹ ಒಂದು ಹಾಡನ್ನ ಕೇಳೋದಾಗಿರ್ಲಿ, ಸಂಗೀತವನ್ನು ಆಲಿಸೋದಾಗಿರ್ಲಿ, ಪುಸ್ತಕಗಳನ್ನ ಓದೋದಾಗಿರ್ಲಿ, ಮತ್ತೆ ಹೊಸದಾದಂತಹ ಈ ರೀತಿ ವಿಚಾರಗಳನ್ನ ನೀವು ಕಲೆ ಹಾಕ್ಬೇಕಂದ್ರೆ ಅದ ಆ ವಿಷಯಕ್ಕೆ ಸಂಬಂಧಪಟ್ಟಂತ ವ್ಯಕ್ತಿಗಳು ಯಾರಿದ್ರೆ ಅವ್ರ ಜೊತೆಗೊಂದು ನಿಕಟವಾದಂಥ ಸಂಬಂಧವನ್ನು ಹೊಂದ್ಕೊಳ್ಳೋದು, ಕಾಂಟ್ಯಾಕ್ಟ್ ಅನ್ನು ಬೆಳೆಸೋದು, networking ಮಾಡೋದು, ಮತ್ತೆ ನಿಮ್ಮ ಒಂದು ಡಿಜಿಟಲ್ ಎನ್ವೈರ್ನ್ಮೆಂಟ್ ಏನಿದೆ ಅದರಲ್ಲಿ ಮುಖ್ಯವಾಗಿ ಸಾಮಾಜಿಕ ಜಾಲತಾಣದಲ್ಲಿ ಸಹ ನೀವು ಉತ್ತಮವಾದಂತಹ ಮಾಹಿತಿಯನ್ನ ಕೊಡಬಲ್ಲುವಂತಹ ವಿಚಾರಗಳನ್ನ ನೀವು ನೋಡೋದು. ಬೇಡದಿದ್ದ ಅನಾವಶ್ಯಕವಾದಂತಹ ಈ ಗಾಸಿಪ್ಸ್ ಅಂತ ಕರೆಯಲ್ಪಡುವಂತಹ ವಿಷಯಗಳಾಗಿರ್ಲಿ, ಅಥವಾ ಸಿನಿಮಾಗೆ ಸಂಬಂಧಪಟ್ಟಂತಹ ವಿಷಯಗಳಾಗಿರ್ಲಿ, ಅಥವಾ ನಟನೆಗೆ ಸಂಬಂಧಪಟ್ಟಂತಹ ವಿಷಯ ಆಗಿರ್ಲಿ, ಮತ್ತೆ ಬೇರೆ ಈ ಸ್ಪೋರ್ಟ್ಸಿಗೆ ಸಂಬಂಧಪಟ್ಟ ವಿಷಯಗಳೆಲ್ಲ ಇರ್ತವೆ, ರಾಜಕೀಯ. ಇದರ ಮೂಲಕ ನಿಮಗೆ ಏನಾದ್ರು ಬೆಳವಣಿಗೆ ಇದೆಯಾ ಅಂತಂದ್ರೆ ಖಂಡಿತವಾಗ್ಲೂ ನಿಮಗೆ ಯಾವುದೇ ರೀತಿಯಾದಂಥ ಬೆಳವಣಿಗೆಗಳು ಇರೋದಿಲ್ಲ ಅದರಲ್ಲಿ. ಆದ್ರಿಂದ ನಿಮಗೆ ಯಾವುದು ಸೂಕ್ತವಾಗಿದೆ, ಯಾವುದು ನಿಮ್ಮ ಜೀವನಕ್ಕೆ ಉತ್ತಮವಾದಂತಹ ಒಂದು ಏಳಿಗೆ ಕೊಡುವಂತಹ ವಿಷಯಗಳಿದೆ, ಅದರ ಬಗ್ಗೆ ನೀವು ಕಲೆ ಹಾಕೋದಕ್ಕೆ ಮುಂದಾಗಿ ಅನ್ನುವಂಥ ವಿಚಾರ. ನಾಲ್ಕನೇ ಒಂದು ಅಂಶ ಏನು ಅಂತಂದ್ರೆ ಪ್ರಯಾರಿಟೀಸ್ not in order. ಅಂದ್ರೆ ವ್ಯಾಲ್ಯೂ your time ಅಂತ ಹೇಳ್ತಾರೆ. ವ್ಯಾಲ್ಯೂ your time ಅಂದ್ರೆ ನಿಮ್ಮ ಟೈಮನ್ನು ನೀವು ಕರೆಕ್ಟಾಗಿ ನಿಭಾಯಿಸಿ ಅನ್ನುವಂಥ ವಿಷಯ, ಅದಕ್ಕೆ ಬೆಲೆ ಕೊಡಿ ಟೈಮಿಗೆ ಅನ್ನುವಂಥ ವಿಚಾರ. ಅನಾವಶ್ಯಕವಾಗಿ ನಿಮ್ಮ ಸಮಯನ ವ್ಯರ್ಥ ಮಾಡೋದನ್ನು ಬಿಟ್ಟು ಉಪಯೋಗವಾದಂತಹ ಒಂದು ವಿಷಯಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ಳಿ ಅನ್ನುವಂಥ ವಿಷಯ. ಈಗ ನಾನು ಯೂಟ್ಯೂಬ್ ಮಾಡ್ತಾ ಇದ್ದೀನಿ ಅಂದ್ರೂ ಸಹ ಇದೊಂದು ರೀತಿ ಬಹಳಷ್ಟು ಜನಕ್ಕೆ ಅದು ಮಾಹಿತಿನ ನಾನು ನೀಡುವಂಥ ಒಂದು ವಿಷಯವಾಗಿರೋದ್ರಿಂದ ಅದು ಉಪಯೋಗ ಮಾಡ್ತಾ ಇದ್ದೀನಿ. ಒಂದು ಸಮಯವನ್ನು ಉಪಯೋಗಿಸ್ಬಿಟ್ಟು ನಾಲ್ಕು ಜನಕ್ಕೆ ನಾಲ್ಕು ವಿಷಯನ ತಿಳಿಸಿದ್ರೆ ಅವರ ಜೀವನ ಸಹ ಬದಲಾವಣೆ ಕಾಣ್ಬೋದು ಅನ್ನುವಂಥ ವಿಷಯದಲ್ಲಿ ಈ ಒಂದು ವಿಡಿಯೋ ವಿಡಿಯೋಸ್ನ ನಾನು ಮಾಡ್ತಾ ಇದ್ದೀನಿ ಯೂಟ್ಯೂಬ್ ಚಾನಲಲ್ಲಿ ಅನ್ನೋದು ವಿಚಾರ. ಈ ರೀತಿ ಉಪಯೋಗವಾಗುವಂಥ ವಿಚಾರಗಳಲ್ಲಿ ನಿಮ್ಮ ಸಮಯವನ್ನ ನೀವು ಸ್ಪೆಂಡ್ ಮಾಡಿ, ನಿಮ್ಮ ಸಮಯವನ್ನು ವ್ಯಯ ಮಾಡಿ. ಅನಾವಶ್ಯಕವಾದಾಗಿ ನಿಮ್ಮ ಸಮಯವನ್ನು ವ್ಯರ್ಥ ಮಾಡಬೇಡಿ ಬೇಡದಿದ್ದ ವಿಚಾರಗಳಿಗೆ ಅಂತ ಒಂದು ವಿಷಯ. ಐದನೇದು not paying your self. ಇದು ತುಂಬಾ ಬಹಳ ಮುಖ್ಯವಾದಂಥ ವಿಚಾರ ಏನು ಅಂದ್ರೆ ನಿಮಗೋಸ್ಕರ ನೀವು ಬದುಕ್ತಾ ಇದ್ದೀರಾ ಅನ್ನೋದನ್ನು ನೀವು ಮನಗಾಣಬೇಕಾಗುತ್ತೆ. ಐದನೇ ವಿಚಾರ ಬಹಳ ಮುಖ್ಯವಾದಂಥದ್ದು. ನಿಮಗೋಸ್ಕರ ನೀವು ಬದುಕ್ತಾ ಇದ್ದೀರಾ ಅಂದ್ರೆ ಸಂಬಳ ಬಂದಾಕ್ಷಣ ಸಂಬಳವನ್ನು ತಗೊಂಡು ಮನೆಯ ಒಂದು ಖರ್ಚನ್ನ ಮಾಡೋದಾಗಿರ್ಲಿ, ಬಿಲ್ಲನ್ನ ಪೇ ಮಾಡೋದಾಗಿರ್ಲಿ, ಅಥವಾ ಬಾಡಿಗೆ ಕಟ್ಟೋದಾಗಿರ್ಲಿ ಅನ್ನುವಂಥ ಮನಸ್ಥಿತಿಲೇ ನಾವಿರೋದ್ರಿಂದ ನಮಗೆ ನಾವೇ ಒಂದು ರೀತಿ we are not paying our self ಅನ್ನುವಂಥ ವಿಷಯ. ನಮಗೆ ನಾವೇ ನಮಗೊಂದು ಖುಷಿಯನ್ನು ನೀಡುವ ರೀತಿಯಲ್ಲಿ ನಮಗೆ ನಾವೇ ಆ ಹಣದ ಒಂದು ಭಾಗವನ್ನ ನಾವು ಇಡ್ಕೊಬೇಕು ಅನ್ನೋಂಥ ವಿಚಾರ. So not paying your self ಅಲ್ಲಿ ಒಂದು ಮುಖ್ಯವಾದಂಥ ಅಂಶ ಏನು ಅಂದ್ರೆ ನಾಳಿನ ನಾಳಿನ ಚಿಂತನೆ, ನಾಳೆಗೆ ಒಂದು ಸ್ವಲ್ಪ ಹಣನ ಇಡಬೇಕು ಅನ್ನುವಂಥ ಮನಸ್ಥಿತಿನ ನೀವು ಡೆವಲಪ್ ಮಾಡೋದಿದೆಯಲ್ಲ, ಅದನ್ನ ನೀವು ಮಾಡಿದ್ರೇನೆ ಸಾಕು, ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನ ಕಾಣ್ತಾ ಹೋಗ್ತೀರಾ. ಸೊ ನಾಳೆಗೆ ಬೇಕು ಅನ್ನುವಂಥ ಒಂದು ಮನಸ್ಥಿತಿ ಯಾಕೆ ಅಂತಂದ್ರೆ ಸುತ್ತಲಿನ ವಾತಾವರಣವನ್ನ ಗಮನಿಸಿ, ಹೇಗೆ ಪರಿಸರದಲ್ಲಿ ಬದಲಾವಣೆಗಳಾಗ್ತಾ ಇದೆ, ಮತ್ತೆ ತಿನ್ನುವಂತ ಆಹಾರದ ಬೆಲೆ ನೋಡಿ, ಬೆಲೆ ಏರಿಕೆಗಳಾಗ್ತಾ ಇದೆ. ಈ ಬೆಲೆ ಏರಿಕೆಗಳನ್ನ ನಿಮ್ಮ ಕೈಯಲ್ಲಿ ಒಬ್ಬರೇ ಆಗಿ ನೀವು ಅದನ್ನ ನಿಯಂತ್ರಿಸತಕ್ಕಂಥ ಸಾಧ್ಯನೇ ಇಲ್ಲ. ಈ ನಿಯಂತ್ರಣವನ್ನ ಹೇಗೆ ತರ್ಬೋದು ಅಂತಂದ್ರೆ ನಿಮ್ಮ ಹಣದಲ್ಲಿ ಒಂದು ಭಾಗವನ್ನು ಉಳಿತಾಯ ಮಾಡಿ, ಬಂದಂತ ಉಳಿತಾಯದಿಂದ ಆ ಹಣವನ್ನ ಮತ್ತು ಹೇಗೆ ಅದನ್ನ ಬೆಳೆಸಲಿಕ್ಕಾಗುತ್ತೋ ಆ ರೀತಿಯಾದಂತಹ ಹಣಕಾಸಿನ ಯಂತ್ರಗಳಲ್ಲಿ ಹಾಕಿ, ಅದರ ಮೂಲಕ ಭವಿಷ್ಯದಲ್ಲಿ ನಿಮ್ಮ ಜೀವನವನ್ನೇ ನೀವು ಸಾಗಿಸೋದಕ್ಕೆ ಈ ಬೆಲೆ ಏರಿಕೆಯಿಂದ ತಕ್ಕ ಮಟ್ಟಿಗೆ ಒಂದು ಪರಿಹಾರವನ್ನ ಕಾಣಲಿಕ್ಕೆ ಅದು ಅನುಕೂಲವಾಗುತ್ತೆ ಅನ್ನೋದು ಈ ಐದನೇ ಒಂದು ಮುಖ್ಯವಾದಂಥ ಒಂದು ವಿಷಯ. ಏನಂದ್ರೆ pay yourself, not paying yourself ಅನ್ನೋ ವಿಷಯ. ಅದರ ಮುಖ್ಯವಾಗಿ you should pay yourself ಅನ್ನೋಂಥ ವಿಷಯ.
ಹಾಗೆ ಬೇಡದಿದ್ದ ಖರ್ಚುಗಳನ್ನು ನೀವು ಮಾಡೋದನ್ನ ತಡೆಗಟ್ಟಿ ಮತ್ತೆ ಹಣವನ್ನು ಉಳಿತಾಯ ಮಾಡೋದಕ್ಕೂ ಸಹ ನೀವು ಆಲೋಚನೆಯನ್ನ ಮಾಡಿ ಅಂತ ಹೇಳ್ತಾ ಈ ಒಂದು ವಿಷಯ ತಮಗೆ ಹಿಡಿಸಿದ್ರಲ್ಲಿ ಈ ಐದು ವಿಚಾರಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದಕ್ಕೆ ನೀವು ಮುಂದಾಗಿ ಮತ್ತೆ ಈ ಮಾಹಿತಿನ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ nimmastilla_bro YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ಒಂದು ಸಂಚಿಕೆಯಲ್ಲಿ ಇನ್ನೊಂದು ಉಪಯುಕ್ತಕರವಾದಂಥ ವಿಷಯದೊಂದಿಗೆ ಮತ್ತೆ ನಾನು ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.